ಸಾಹಿತ್ಯ ಈ ಜಗತ್ತಿನ ಶ್ರೇಷ್ಠ ಸಾಹಿತ್ಯ. ಬಸವಣ್ಣನವರು ಈ ಜಗತ್ತಿನ ಮಹಾಪ್ರವಾದಿಗಳು. ಅಂತ ಬಸವಾದಿ ಶರಣರ ಇಡೀ ಸಂಕುಲದ ಕೀರ್ತಿ ಪತಾಕೆಯನ್ನ ಇನ್ನೂ ಎತ್ತರಕ್ಕೆ ಏರಿಸಿದರು ಜಗನ್ಮಾತೆ ಅಕ್ಕ ಮಹಾದೇವಿ ಮಹಾತಾಯಿಯವರು. ಇಡೀ ನಮ್ಮೆಲ್ಲ ಮಹಿಳಾ ಕುಲಕ್ಕೆ ಆದರ್ಶ ಮತ್ತು ಪ್ರೇರಣೆಗಿರುವಂತ ಅಕ್ಕ ಮಹಾದೇವರ ಕುರಿತಾದಂಥ ನಮ್ಮ ಬೀದರ್ನವರೇ ಆಗಿರುವಂತ ನಮ್ಮ ಕಲ್ಯಾಣ ಕರ್ನಾಟಕದ ಹೆಮ್ಮೆಯ ನಿರ್ದೇಶಕರು ಮತ್ತು ನಿರ್ಮಾಪಕರಾಗಿರುವಂತ ನಟರು ಆಗಿರುವಂತ BJ Vishnukanth ಅವರು ನಮ್ಮ ಬೀದರ್ ಜಿಲ್ಲೆ ಇದೆ ಧನ್ನೂರ್ನವರು. ಅವರು ಈ ರೋಹನ್ ಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಿದ್ದೇನೆ. ಜೊತೆಗೆ ನಮ್ಮ ರಾಷ್ಟ್ರೀಯ ಬಸವ ದಳದ ಜಿಲ್ಲಾಧ್ಯಕ್ಷರಾಗಿರುವಂತ ಶರಣ ಸೋದರಂತ ಸೋಮಶೇಖರ್ ಪಾಟೀಲ್ ಅಣ್ಣನವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಸುಸ್ವಾಗತವನ್ನು ಇಲ್ಲಿ ಕೋರ್ತಾ ಇದ್ದೇನೆ. ಜೊತೆಗೆ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷರಾಗಿರುವಂತ ಅಣ್ಣ ಶರಣಪ್ಪ ಮಿಠಾರಿ ಅವರಿಗೂ ನಾನು ಹಾರ್ದಿಕವಾದ ಸ್ವಾಗತ ಮತ್ತು ಸುಸ್ವಾಗತವನ್ನು ಇಲ್ಲಿ ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರಿ ನೌಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಬಸವದಳದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ರಾಜೇಂದ್ರ ಕುಮಾರ್ ಗದ್ದಿಗೆ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ನಾನು ಹಾರ್ದಿಕವಾದ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೇನೆ ನಾವೆಲ್ಲರೂ ಸಹ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸುವಂತ ನಮ್ಮೆಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ನನ್ನೆಲ್ಲ ಸ್ನೇಹಿತರಿಗೂ ಸಹೋದರಿಗೂ ಮತ್ತೊಂದು ಸಲ ಈ ಪತ್ರಿಕಾಗೋಷ್ಠಿಗೆ ನಾನು ಹಾರ್ದಿಕವಾದ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಆರಂಭದಲ್ಲಿ ಈ ಚಲನಚಿತ್ರದಲ್ಲಿ ನಟ
ನಾನು ಹುಟ್ಟ ಮೊದಲಿನಿಂದ ಶರಣತತ್ವದಲ್ಲಿ ಬೆಳೆದಿರೋನು. ಈಗ ನಾನು ಆ ಬೆಳೆದವ್ರಿಗೆ ಏನಾಗುತ್ತೆ ಅಂದ್ರೆ ಅರ್ಧ ಗಾಡ್ ಗಿಫ್ಟ್ ಥರದಲ್ಲಿ ಬಂದಿರುತ್ತೆ ಪ್ರವಚನ ಮತ್ತು.
ಚರಂಡಿಗಳಂತೂ ಗ್ರಾಮದಲ್ಲಿ ಇಲ್ಲಿಯವರೆಗೆ ನಿರ್ಮಾಣವೇ ಆಗಿಲ್ಲ. ನೀರಿನ ಸಮಸ್ಯೆ ಇದೆ. ರಾತ್ರಿ ಹೊತ್ತು ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲ.
ಆಮೇಲೆ ತಾವು ಕೇಳಿದ ಪ್ರಶ್ನೆ, ನಾನು ಯಾರೇ ಬರೆದಿದ್ದು ಕಥೆನ ಆಧಾರವಾಗಿ ಇಟ್ಕೊಂಡು ಮಾಡಿಲ್ಲ.
ಗ್ರಾಮದಲ್ಲಿ ಸ್ವಚ್ಛತೆಯಂತೂ ಮರೀಚಿಕೆಯಾಗಿದೆ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ನಮ್ಮ ಗ್ರಾಮದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ ಅಂತ ಗ್ರಾಮಸ್ಥರು ತಮ್ಮ ತೊಂದರೆಗಳನ್ನು ಹೇಳಿಕೊಂಡಿದ್ದಾರೆ.
ಅವೆಲ್ಲ ನನ್ನ ತಲೆನಲ್ಲಿತ್ತು, ಎಲ್ಲ ವಚನಗಳ ಆಧಾರದ ಮೇಲೆ. ವಚನಗಳ ಸುರಿಮಳೆ ಇದೆ. ಆ ವಚನ ಹಿಂದೆ ಮುಂದಿಂದ ಎಲ್ಲನೂ ಸಾಂದರ್ಭಿಕ ಹೇಳುತ್ತದೆ.
ಯಾರೊಬ್ಬ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮ್ಮ ಸಮಸ್ಯೆ ಏನು ಅನ್ನೋದು ಇಲ್ಲಿಯವರೆಗೆ ಕೇಳುವ ಕನಿಷ್ಠ ಪ್ರಜ್ಞೆಯೂ ಕೂಡ ಒಂದು ಹೊಂದಿಲ್ಲ.
ಸರ್, ಈ ಹಿಂದ ಎಸ್ ನಾಗಾಭರಣ ಅವರು ಡಾಲಿ ಧನಂಜಯ ಅವ್ರನ್ನ ಹಾಕೊಂಡು ಅಲಮ್ ಅಂತ ಫಿಲಮ್ ಮಾಡಿದ್ರು.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಜನಪ್ರತಿನಿಧಿಗಳು ಗ್ರಾಮ ಅಭಿವೃದ್ಧಿಯ ಬಗ್ಗೆ ಕಿಂಚಿತ್ತು ಕಾಳಜಿಯನ್ನು ಹೊಂದಿಲ್ಲ ಅಂತ ಗ್ರಾಮಸ್ಥರು ದೂರಿದ್ದಾರೆ.
ಬಟ್ ಅಷ್ಟು ರೀಚ್ ಕೊಡಕ್ ಆಗ್ಲಿಲ್ಲ ಥಿಯೇಟರ್ ಅಲ್ಲಿ ಅವರಿಗೆ, ಸ್ಕ್ರೀನ್ ಅಲ್ಲಿ. ಬಟ್ ಆಮೇಲೆಲ್ಲ ರೀಚ್ ಆಯ್ತು. ಬಟ್ ಇದನ್ನ ನೀವು ಯಾವ ರೀತಿ ಜನಕ್ಕೆ ರೀಚ್ ಮಾಡಕ್ಕೆ ಪ್ಲಾನ್ ಮಾಡ್ತೀರಿ?
ಇನ್ನು ಗ್ರಾಮದ ಸಣ್ಣ ಸಣ್ಣ ಮಕ್ಕಳು ಕಲಿಯುವ ಅಂಗನವಾಡಿ ಸುತ್ತಮುತ್ತಲಿನ ಪರಿಸರವಂತೂ ಅತ್ಯಂತ ಕೆಟ್ಟದಾಗಿದ್ದು, ದುರ್ವಾಸನೆ
ಡಿಸ್ಟ್ರಿಬ್ಯೂಷನ್ ಎಲ್ಲ ಯಾರು ಮಾಡ್ತಿದ್ದಾರೆ? ಥಿಯೇಟರ್ ಸೆಲೆಕ್ಷನ್ ಹೆಂಗ್ ಮಾಡ್ತಿದ್ದಾರೆ?
ನಾಗಾಭರಣವರು ತುಂಬ ಹಿರಿಯ ನಿರ್ದೇಶಕರು, ಅವ್ರ ಬಗ್ಗೆ ನಾನು ಮಾತಾಡಲಿಕ್ಕಾಗಲ್ಲ.
ಜೊತೆಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಮಕ್ಕಳು ಅಂಗನವಾಡಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಸುತ್ತಮುತ್ತಲೂ ಗಲೀಜಾಗಿರುವುದರಿಂದ ಹಂದಿ ನಾಯಿಗಳು ಸುತ್ತಾಟ ಹೆಚ್ಚಾಗಿದ್ದು, ಮಕ್ಕಳ ಮೇಲೆ ದಾಳಿ ಮಾಡಿದರೆ ಏನು ಮಾಡುವುದು ಅನ್ನೋದು
ಆದ್ರೆ ಶರಣ ತತ್ವದಲ್ಲಿ ಕೆಲವೊಂದು ಹಿಂದೆ ಇರೋದೆಲ್ಲ ಅದರಲ್ಲಿ ಇತ್ತು. ಆ ಥರದಲ್ಲಿ ಯಾವುದು ನಮ್ಮ ಚಿತ್ರದಲ್ಲಿ ಇರಲ್ಲ. ಈಗ ನೀವೇನು ಹೇಳಿದಿರೋ,
ಅಲ್ಲ, ಅದನ್ನ ರೀಚ್ ಮಾಡಿಸೋದು ವಿಫಲ ಆದ್ರು ಶರಣರ ವಿಚಾರಗಳನ್ನ.
ಗ್ರಾಮಸ್ಥರಲ್ಲಿ ಒಂದು ಭಯ ಮೂಡಿಸಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಸಂಬಂಧಪಟ್ಟವರು ಅದನ್ನು ಬಗೆಹರಿಸಲು ಮುಂದಾಗ್ತಾ ಇಲ್ಲ.
ಥಿಯೇಟರ್ ಸೆಲೆಕ್ಷನ್ ಆಗಿತ್ತೋ ಯಾವ ಪ್ರಾಬ್ಲಮ್ ಗೊತ್ತಿಲ್ಲ, ಬಟ್ ಜನಕ್ಕೆ ಅಷ್ಟು ರೀಚ್ ಆಗ್ಲಿಲ್ಲ ಅದು.
ನಮ್ಮಂಥ ಬಡವರ ಮಾತು ಕೇಳುವವರು ಯಾರೂ ಇಲ್ಲ ಅಂತ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ.
ಬಟ್ ನೀವು ಯಾವ ತರ ರೀಚ್ ಮಾಡಕ್ ಪ್ಲಾನ್ ಮಾಡ್ತಿದ್ರ ಅಂತ ಕೇಳಕ್.
ಜನಪ್ರತಿನಿಧಿಗಳ ಗಮನಕ್ಕೆ ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ.
ನಾವೆಲ್ಲ ಕಡೆ ಪ್ರಚಾರ. ಮಾಡ್ತಾ ಇದ್ದೀವಿ. ಪತ್ರಿಕಾ ಇದರಿಂದ, ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ, ಯೂಟ್ಯೂಬರ್ಸ್ನಿಂದ ನಾವು ನೇರವಾಗಿ ಖುದ್ದಾಗಿ ಹೋಗ್ತಾ ಇದ್ದೀವಿ.
ನಿಮ್ಮ ಗ್ರಾಮದವರು ನಮಗೆ ಮತ ಹಾಕಿಲ್ಲ, ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ಯಾವುದೇ ಕೆಲಸ ಮಾಡಲ್ಲ ಅನ್ನುವ ಉತ್ತರ ಕೊಡ್ತಾರೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ಅದೇನೇ ಇರಲಿ, ಗ್ರಾಮ ಪಂಚಾಯತಿ ಕೆಲಸ ಗ್ರಾಮಗಳ ಸುಧಾರಣೆ, ಅಭಿವೃದ್ಧಿಯ ಆಗಬೇಕು ಹಾಗೂ ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಕಣ್ಮುಚ್ಚಿಕೊಳ್ಳುತ್ತಿರುವುದು ವಿಪರ್ಯಾಸದ ಸಂಗತಿ.
ಮ್ಯಾಕ್ಸಿಮಮ್ ನಾವು ಪ್ರಚಾರಕ್ಕೆ ಏನೇನು ಮಾಡಬೇಕು ಅದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಸ್ಟಾರ್ ಕ್ಯಾಸ್ಟ್ ಬೇಕು ಕೆಲವೊಂದು ಕಡೆ ಪ್ರಚಾರ ಕಡೆಗೆ, ಅದು ಕೂಡ ನಾವು ಮಾಡ್ತಾ ಇದ್ದೀವಿ.
ನೀವು ಮಹಾರಾಷ್ಟ್ರ, ತೆಲಂಗಾಣದಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಲ್ಲ, ಕನ್ನಡದಲ್ಲೇ ಮಾಡ್ತಾ ಇದ್ದೀರಾ ಅಥವಾ ಆ ಭಾಷೆ?
ಈಗಲಾದರೂ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಇಲ್ಲ ಇಲ್ಲ, ನಮ್ಮದೇ ಇಲ್ಲಿ ಗಡಿ ಅದು ಒಂದು ಭಾಗ ಇದೆ. ಗಡಿ ಭಾಗ ಅಂದರೆ ಉದಗಿರು, ಲಾತೂರು, ಆಮೇಲೆ ಸೋಲಾಪುರ, ಈ ಕಡೆ ಜೈರಾಬಾದು, ಹೈದ್ರಾಬಾದು, ಇಂಥ ಕಡೆ ಮಾಡ್ತೀವಿ. ಭಾಷೆ ಕನ್ನಡನೇ. ಅದಕ್ಕೆ ನಿಮ್ಮ ಪಾತ್ರ ನಮ್ಗಿಂತ ಜಾಸ್ತಿ ಇರುತ್ತೆ. ಸರಿ ಸರ್.
OTT platform, Amazon, Netflix ಎಲ್ಲ ಇದೆ.
ನಾನು ಆ ಕಡೆ ಇನ್ನೂ ಗಮನ ಕೊಟ್ಟಿಲ್ಲ, ಯಾಕಂದರೆ ನನ್ನ ಕಾನ್ಸಂಟ್ರೇಷನ್ ಬರೀ ಥಿಯೇಟ್ರ್ ಮೇಲಿದೆ. ನಾವು ಸ್ವಲ್ಪ ಆ ಥರದಲ್ಲಿ ಏನೋ ಹೋದರೆ ಬಂದಿತ್ತು, ಒಂದು 2-3 ಬೇಡಿಕೆ ಬಂದಿತ್ತು. ಸದ್ಯ ರಿಲೀಸ್ ಆಗಿ ಓಡೋ ತನಕ ನಾನೇ, ಯಾಕಂದರೆ ಶರಣರ ಬಗ್ಗೆ, ಭಕ್ತಿ ಪ್ರಧಾನ ಚಿತ್ರಗಳ ಬಗ್ಗೆ OTTನಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಇರಲ್ಲ. ಯಾಕಂದ್ರೆ ಯೂತ್ ಜನ್ರೇಷನ್ ನೋಡೋಂಥದ್ದು ಪ್ಲ್ಯಾಟ್ಫಾರ್ಮ್ ಅದು. ಇಲ್ಲಿ ಒಂಥರ ಭಕ್ತಿ ಸಿನಿಮಾ ನೋಡೋದು, ಶರಣ ತತ್ವ ನೋಡೋರೆಲ್ಲನೂ ಇವರು ಇಂಟರ್ನೆಟ್ ಜಾಸ್ತಿ ಯೂಸ್ ಮಾಡಲ್ಲ
ರೀಚ್ನೆಸ್ ಜಾಸ್ತಿ ಇದೆ ಈಗ, ಅದೇ ಜಾಸ್ತಿ ಇದೆ.
ಸರ್.
ಥಿಯೇಟರ್ಗಿಂತ ಅದೇ ಜಾಸ್ತಿ ಇದೆ ಈಗ. OTT ನೋಡೋ ಸಂಖ್ಯೆ ಜಾಸ್ತಿ ಇದೆ.
ಹಾಂ, ನಮಗೂ ಬರ್ಬೋದು, ಆಲ್ರೆಡಿ ಕೇಳಿದ್ದಾರೆ, ಬಟ್ ನಾವು ಇನ್ನೂ ಏನೂ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಸಿನಿಮಾ ಓಡಲಿ ಅಂತ ಸದ್ಯದಲ್ಲಿ ರೀಚ್ ಮಾಡೋಣ ಎಲ್ಲ ಕಡೆ. ಅಲ್ಲಿ OTTನಲ್ಲಿ ಬಂದಿದೆ, ಥಿಯೇಟ್ರ್ಗಳಲ್ಲಿ ತೊಗೊಳ್ಳಲ್ಲ, ಅದು ನಡೆಯಲ್ಲ. ಅದು ಫಸ್ಟು ದೊಡ್ಡ ಸ್ಕ್ರೀನಲ್ಲಿ ನೋಡಿಸ್ಬಿಡೋಣ, ಆಮೇಲೆ ನೋಡೋಣ ಅಂತ. ಥಿಯೇಟ್ರ್ಗಳದ್ದು ಸ್ವಲ್ಪ ಸಮಸ್ಯೆ ಇದೆ, ಸುಮಾರು ಊರುಗಳಲ್ಲಿ ಥಿಯೇಟ್ರೇ ಇಲ್ಲ. ಬಸವ ಕಲ್ಯಾಣದಲ್ಲಿ 3 ಥಿಯೇಟ್ರ್ ಇತ್ತು, ಒಂದು ಇಲ್ಲ ಇವಾಗ. ಆ ಸಮಸ್ಯೆನೂ ಇದೆ. ನಮ್ಮ ಜಿಲ್ಲೆಯಲ್ಲಿ ಎರಡೇ ಕಡೆ ಇರೋದೊಂದು ಬಾಲ್ಕಿ ಮತ್ತು Bidar.
Single screen ಇಲ್ಲೇ single screen ಇಲ್ಲಿ ಒಂದು ಇಲ್ಲ.
Single ಸ್ಕ್ರೀನ್ ಬೀದರ್ನಲ್ಲಿಲ್ಲ, ಬಾಲ್ಕಿನಲ್ಲಿದೆ, ಸಂಗಮೇಶ್ ಥಿಯೇಟ್ರ್ನಲ್ಲಿದೆ. ಸಿಂಗಲ್ ಸ್ಕ್ರೀನ್ ಇದ್ದಲ್ಲಿ ನಮ್ಗೆ ಸ್ವಲ್ಪ ಈಸಿ. ಹೇಗಂದರೆ ಶಾಲಾ ಕಾಲೇಜ್ ಮಕ್ಕಳು ಅವರಿಗೆಲ್ಲ ನೋಡಿಸ್ಲಿಕ್ಕೆ ನಾವು ರೆಂಟ್ ಬೇಸ್ ಮೇಲೆ ತೊಗೊಂಡ್ಬಿಟ್ಟು ಮಾಡ್ಬೋದು. ಬಟ್ ಈ ಮಾಲ್ಗಳೆಲ್ಲ ಫೆಸಿಲಿಟಿ ಇರಲ್ಲ.
ಸರ್, ಈ ಹೀರೋಯಿಸಮ್, ಫೈಟಿಂಗ್ ಇಂಥದ್ದು ನೋಡಿದ್ರೆ ಈ ಭಕ್ತಿ ಪ್ರಧಾನ ಸಿನಿಮಾಗಳು ಓಡ್ಬೋದ ಅಂತ ಪ್ರೇಕ್ಷಕರು ಬರ್ತಾರಂತ ನಿಮಗೆ ವಿಶ್ವಾಸ ಇದೆ?
ನಾನು ಬರ್ತಾನ ಕೂಡ ಸಿನಿಮಾ ಮಾಡೋದು, ಬರಲ್ಲ ಅನ್ನಂಗೆ ಸಿನಿಮಾ ಯಾಕೆ ಮಾಡ್ಬೇಕು ಅಲ್ಲಿಗೆ?
ಅಲ್ಲಲ್ಲ, ಓಡ್ತದೆ ಸರ್, ನೀವು
ನೀವು ಎಲ್ಲ ನೋಡಬೇಕು, ನೋಡಿದ್ರೆ ಓಡುತ್ತೆ. ಇವಾಗ
ಅಲ್ಲಲ್ಲ ಅಲ್ಲಲ್ಲ,
ಮಾಸ್ ಸಿನಿಮಾಗಳು ಅಬ್ಬರ
ಅಲ್ಲಲ್ಲ,
ಈ ಥರ ಮಾಸ್
ಜಾಸ್ತಿ ಇದೆ.
ಅಬ್ಬರ ಆ ಅಬ್ಬರದಲ್ಲಿ
ಈಗ ನಮ್ಮ ಭಾಗ ಶರಣರದ್ದಿದೆ. ಜಗನ್ನಾಥ ದಾಸರಂತೂ ಬೆಂಗಳೂರಿನಲ್ಲಿ, ಅಲ್ಲದೆ ಹೊರ ರಾಷ್ಟ್ರಗಳಲ್ಲೆಲ್ಲ ಓಡ್ತು, ಬೇರೆ ಬೇರೆ ಫಾರಿನಲ್ಲಿ ಜಗನ್ನಾಥ ದಾಸರು 100 ಡೇಸ್ ಸಿನಿಮಾ ಮಾಡ್ತಾರೆ.
ಜಗನ್ನಾಥ್ ದಾಸರು.
ಜಗನ್ನಾಥ ದಾಸರು 100 ಡೇಸ್ ಓಡ್ತಾನೆ, ಒಳ್ಳೆ ಭರ್ಜರಿ ಓಡ್ತು, ಚೆನ್ನಾಗಿ ಓಡ್ತು.
ಪ್ರೇಕ್ಷಕರು ಇನ್ನೂ ಇಂಟ್ರೆಸ್ಟೆಡ್ ಇದ್ದಾರೆ ಈಗ.
ಎಲ್ಲ ವರ್ಗದ ಜನ ಇದ್ದಾರೆ. ನಾವು ಸಿನಿಮಾ ಮಾಡೋರು ಚೆನ್ನಾಗಿ ಮಾಡಬೇಕು. ಅದು ಸ್ವಲ್ಪ ನೋಡೋರು ಒಳ್ಳೆ ಮನಸ್ಸಿನಿಂದ ಎಲ್ಲ ಕಡೆ ಚೆನ್ನಾಗಿದೆ ಸಿನಿಮಾ ಅಂತ ಹೇಳಿದ್ರೆ ನೋಡ್ತಾರೆ. ವಿಶೇಷವಾಗಿ ಚಲನಚಿತ್ರದ ನಮ್ಮಲ್ಲಿ ಅಷ್ಟೊಂದು ಇಲ್ಲ, ಈ ಭಾಗದಲ್ಲಿ ಇಲ್ಲ. ನೀವು ಸ್ವಲ್ಪ ಎನ್ಕರೇಜ್ ಮಾಡಿದ್ರೆ ಮಾಡ್ತೀವಿ. ಈಗ ಮುಂದಿನ ಒಂದು ಪ್ಲ್ಯಾನ್ ಅನುಭವ ಮಂಟಪ ಅಂತಿದೆ. ಅನುಭವ ಮಂಟಪ ಅಂದ್ರೆ ನಾವು ಪೂರ್ತಿ ಕ್ರಾಂತಿನೇ ಮಾಡ್ತಿದ್ದೀವಿ, ಫುಲ್ ಬರೀ ಕ್ರಾಂತಿ. ಅಲ್ಲಿ ಏನು ಕ್ರಾಂತಿ ಆಯಿತು, ಹೇಗಾಯಿತು ಅಂತ ನೀವು ಗೆಲ್ಲಿಸ್ಬೇಕು. ಈ ಕಲ್ಯಾಣ ಕುವರ ಬೇರೆ ಕಡೆಗೆ ಹಾಕಂಥ ಮೂವಿ ಇರಲಿಲ್ಲ ಅದು. ಬಾಲ್ಕಿಯಪ್ಪವ್ರದ್ದು ಇಲ್ಲಿ ಮಾತ್ರ ಪ್ರಚಾರ. ಅಕ್ಕಮದಿ ಎಲ್ಲ ಕಡೆಗಿದೆ, ಆಂಧ್ರ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಸ್ವಲ್ಪ ಇದೆ, ಕರ್ನಾಟಕ ತುಂಬ ಎಲ್ಲ ಕಡೆನೇ ಚೆನ್ನಾಗಿದೆ. ಅದಕ್ಕೆ ತಾವೆಲ್ಲ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿಬಿಟ್ಟು ಈ ಚಲನಚಿತ್ರ ನಾನು ಗೆಲ್ಲಿಸ್ಬೇಕಾಯ್ತು, ನಮ್ಮ ಭಾಗದ ಕಲಾವಿದರು ಮಾಡಿದ್ದಾರೆ, ನಮ್ಮ ವಿಷ್ಣುಕಾಂತ್ ಮಾಡಿದ್ದಾನೆ ಅಂತ ನಿಮ್ಮ ಮನಸ್ಸಿಗೆಲ್ಲ ಬಂದಿದ್ದರೆ, ಮೌತ್ ಪಬ್ಲಿಸಿಟಿ ಜೊತೆಗೆ ನಿಮ್ಮ ಪಬ್ಲಿಸಿಟಿ ಇದ್ದಿದ್ರೆ ಮಾಧ್ಯಮದವರು ಸ್ವಲ್ಪ ನಾವು ಗೆಲ್ಲಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿದ್ರಾಯ್ತು ಬಿಟ್ರಾಯ್ತು ಅನ್ನೋದಕ್ಕಿಂತ ನೋಡೇಬೇಕು ಇವತ್ತೆ ಅಂತ ನೋಡಿದರೆ ಥಿಯೇಟ್ರದಲ್ಲಿ ಇರುತ್ತೆ, ಇಲ್ಲಿದ್ರೆ ಇರಲ್ಲ. ಸುರೇಶ್.
ಅಣ್ಣ, ನೀವೇ ಒಂದು
ಅದ ನಮ್ಮೂರೇ ಆದವರು, ಬೀದರ್ ಜಿಲ್ಲೆದವ್ರು ಆದವರೇ ತಯಾರು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಬಗ್ಗೆ ಇದೆ, ಶರಣರ ಬಗ್ಗೆ ಇದೆ, ಮತ್ತು ಬೀದರ್ನಲ್ಲೇ ಲೊಕೇಶನಲ್ಲೇ ಶೂಟಿಂಗ್ ಮಾಡಿದ್ದಾರೆ. ಅದು ಎಲ್ಲಕ್ಕಿಂತ ದೊಡ್ಡದು. ಮತ್ತು ಇಲ್ಲಿಂದ ಆದ್ರೆ ಇಲ್ಲಿಂದ ಮುಂದೆ ಬರೋಂಥ ದಿನದಲ್ಲಿ ನೀವು ಅದಕ್ಕೆ ಹೈಲೈಟ್ ಮಾಡಿದ್ರೆ ಪ್ರವಾಸೋದ್ಯಮನೂ ಭಾಳ ಹೆಲ್ಪ್ ಆಗ್ತದೆ. ನಮ್ಮ ಬೀದರ್ ಎಕಾನಮಿ ಬಿಲ್ಟ್ ಆಗ್ತದೆ ನಮ್ದು ಎಲ್ಲರದು. ಈ ಮೇನ್ ಡಿಪೆಂಡ್ ಅದ ನಿಮ್ಮ ಮೇಲೆ ಎಲ್ಲರದು. ಅದಕ್ಕೆ ನೀವು ಇದಕ್ಕೆ ಭಾಳ ಅಪ್ರಿಷಿಯೇಟ್ ಮಾಡಬಾರ್ದರೆ ಎಲ್ಲರಿಗೂ ಒಂದು ಒಳ್ಳೇದಾಗ್ತದೆ. ಮತ್ತು ಇದರಲ್ಲಿ ಯುವ ಪೀಳಿಗೆ ನೋಡಬೇಕು, ಮತ್ತು ಮಹಿಳೆಯರ ಬಗ್ಗೆ ತೋರ್ಸ್ಯಾರಂದ್ರೆ ಮಹಿಳೆಯರು ಎಲ್ಲರೂ ಇದರಲ್ಲಿ ಮೊದಲನೇ ಸ್ಥಾನದಲ್ಲಿ ಭಾಗವಹಿಸಿ ಸಿನಿಮಾ ನೋಡ್ಬೇಕಂತೇಳಿ ನನ್ನ ಕಳ್ಕಳಿ ವಿನಂತಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮಿಠಾರಿ ಅಣ್ಣವ್ರು.
ಬೀದರ್ ವಿಶ್ವವಿದ್ಯಾಲಯದಿಂದ ಬೀದರ್ ವಿಶ್ವವಿದ್ಯಾಲಯ ಮಾರ್ಚ್ 2023ರಂದು ಪ್ರಾರಂಭವಾಗಿ 2.5 ವರ್ಷ ಕಂಪ್ಲೀಟ್ ಆಗಿರೋದು ತಮಗೆ ಗುರ್ತಿರ್ತಕ್ಕಂತಹ ವಿಷಯ. ಎಲ್ಲ ಮಾಧ್ಯಮ ಮಿತ್ರರಿಗೆ
124.
126.
26.
ಸರ್, ಎಷ್ಟು ಪರ್ಮನೆಂಟ್ ಎಂಪ್ಲಾಯ್ಸ್ ಇದಾರೆ ಸರ್ ನಿಮ್ಮ ಯೂನಿವರ್ಸಿಟಿ?
ನಮ್ಮಲ್ಲಿ ಒಬ್ಬರೇ, ನಾನು ಬಿಗಿನಿಂಗ್ದಲ್ಲೇ ಹೇಳಿದೆ, ಒಬ್ಬರೇ ಶುಗರ್ ಟೆಕ್ನಾಲಜಿಯಲ್ಲಿ ಒಬ್ಬರು ಪ್ರೊಫೆಸರ್ ಇದ್ದಾರೆ. ಇದು ಹೊಸ ವಿಶ್ವವಿದ್ಯಾಲಯ ಇರುವುದರಿಂದ 29 ಸ್ಯಾಂಕ್ಷನ್ ಪೋಸ್ಟ್ ಇವೆ, 109 ನಾನ್ ಟೀಚಿಂಗ್ ಪೋಸ್ಟ್ ಇವೆ. 29 ಟೀಚಿಂಗ್ ಪೋಸ್ಟು, 109 ನಾನ್ ಟೀಚಿಂಗ್ ಪೋಸ್ಟು. ಅದನ್ನೇನಪ್ಪ ಅಂದ್ರೆ KK 371J ಅಡಿಯಲ್ಲಿ ನಾವೇನಪ್ಪ ಅಂದ್ರೆ ಫಿಲಪ್ ಮಾಡ್ಕೊಳ್ಳೋಕ್ಕೆ ಈಗೇನು ಇಂಟರ್ನಲ್ ರಿಸರ್ವೇಷನ್ ಅದನ್ನು ಕ್ಲಿಯರ್ ಆದಮೇಲೆ ನಾವು ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆವು. ಇಷ್ಟರಲ್ಲಿ ಏನಪ್ಪ ಅಂದ್ರೆ ಅನುಮತಿ ಸಿಗುವ ಸಾಧ್ಯತೆಗಳಿವೆ. ಪೋಸ್ಟ್ ಟೀಚಿಂಗು ಮತ್ತು ನಾನ್ ಟೀಚಿಂಗ್ ಪೋಸ್ಟ್ಗಳನ್ನೇನಪ್ಪ ಅಂದ್ರೆ ಫಿಲಪ್ ಮಾಡೋಕ್ಕೆ ಬೀದರ್ ವಿಶ್ವವಿದ್ಯಾಲಯ ಆಡಳಿತ ಎಲ್ಲ ಪ್ರಯತ್ನ ಮಾಡ್ತದೆ.
ಟೋಟಲ್.
ಸೌತ್ಲಿಂದ ಎಷ್ಟಿದ್ದಾರೆ ಟೋಟಲ್?
ಯಾವಂದ್ರೆ
ಅಲ್ಲ, ಈಗ ಇವರಂತೂ ಆಯ್ತು, ಔಟ್ ಗೆಸ್ಟ್ ಟೀಚರ್ಸ್ ಎಷ್ಟಿದ್ದಾರೆ ನಿಮ್ಮಲ್ಲಿ ಈಗ?
ಯಾರು
ಈಗ ಪ್ರೆಸೆಂಟ್ ಗೆಸ್ಟ್
ಟೀಚರ್ಸ್
ಗೆಸ್ಟ್ ಫ್ಯಾಕಲ್ಟಿ ನಮ್ಮಲ್ಲಿ 65 ಜನ ಇದ್ದಾರೆ. ಮತ್ತು 65 ಜನರಲ್ಲಿ ಆಲ್ಮೋಸ್ಟ್ ಆಲ್ ಕ್ವಾಲಿಫೈಡ್ ಇದ್ದಾರೆ.
ಎಷ್ಟು ವಿಭಾಗಗಳು ಸರ್ ನಿಮ್ಮಲ್ಲಿ ಇರೋದು?
ನಮ್ಮಲ್ಲಿ ಆನ್ ಕ್ಯಾಂಪಸ್ 14
14.
ಕಾಲೇಜಸ್ನಲ್ಲಿ ನಾವು PG program ಹಿಡಿದ್ರೆ 21 ಪ್ರೋಗ್ರಾಮ್ಸ್ ಇವೆ, PG programmes.
Strength ಎಷ್ಟದ sir? Student strength ಎಷ್ಟು?
PGದು PGಗೆ 2600.
ನಿಮ್ಮ ಮೇನ್ ಕ್ಯಾಂಪಸಲ್ಲಿ
ನಮ್ಮ ಕ್ಯಾಂಪಸ್ನಲ್ಲಿ 700 ಜನ ಇದ್ದಾರೆ. ಯಾಕಂದರೆ ಕಾಲೇಜಸ್ನಲ್ಲಿ ಬೇರೆ ಬೇರೆ PG programmes ಕೊಡೋದ್ರಿಂದ ಬಸವ ಕಲ್ಯಾಣ ಆಗಿರ್ಬೋದು, ಈಗ ಎಲ್ಲ ತಾಲೂಕು ಪ್ಲೇಸ್ನ ನಾವು ಕೊಟ್ಟೋದ್ರಿಂದ ಗೌರ್ಮೆಂಟ್ ಕಾಲೇಜಸ್ನು PG program university start ಆಗೋಕ್ಕಿಂತ ಮುಂಚಿತವಾಗಿ ಕೊಟ್ಟಿದ್ದಾರೆ. ಸೊ ನಾವು ಅದನ್ನು ಏನಪ್ಪ ಅಂದ್ರೆ ಕಂಟಿನ್ಯೂ ಮಾಡಿದ್ರೆ ಅಲ್ಲಿ ಏನಪ್ಪ ಅಂದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ.
ಸರ್, ಇದು ಅಕ್ಟೋಬರ್ನಲ್ಲಿ 16 ಅತಿಥಿ ಉಪನ್ಯಾಸಕರದ ಪೋಸ್ಟಿಗೆ ಇದು ನೋಟಿಫಿಕೇಶನ್ ಮಾಡಿದ್ರಿ.
ಹೌದು,
ಅದ್ರಾಗ 8 ಪೋಸ್ಟಿಗೆ ಅಷ್ಟೇ ಸಂದರ್ಶನ ಆಗ್ಯದ, ಇನ್ನ 8 ಪೋಸ್ಟಿಗೆ ಸಂದರ್ಶನ ಆಗಿಲ್ಲ.
8 ಪೋಸ್ಟಿಗೆ ನಾವು ಇಷ್ಟರಲ್ಲೇ ಮಾಡ್ತಾ ಇದ್ದೇವೆ. ಯಾಕಂದರೆ ನಮಗೆ ಎಕ್ಸ್ಪರ್ಟ್ ಸಿಗಬೇಕು. ಎಕ್ಸ್ಪರ್ಟ್ ಸಲುವಾಗಿ ಏನಪ್ಪ ಅಂದರೆ ಕೆಲವೊಂದು ವಿಭಾಗಗಳದ್ದು ಈಗ ಒಂದು 4-6 ದಿನದಾಗ ನಾವು ಅದನ್ನು ಏನಪ್ಪ ಇಂಟು ನಾವು ಮಾಡ್ತಾ ಇದ್ದೇವೆ.
ಇಲ್ಲ ಸರ್, ಈಗ ಮೊದಲು PG ಸೆಂಟ್ರಿಂದ ಸ್ಯಾಲ್ರಿ ಹೆಚ್ಚಿಗೆ ಬರ್ತಿತ್ತು ನಮಗೆ. ಈಗ ಯೂನಿವರ್ಸಿಟಿ ಕಡಿಮೆ ಬರುತ್ತಂತಂದು ಇದು ಕೇಳ್ಪಟ್ಟಿತ್ತು ಸರ್. ಏನು ಸರ್ ಸಮಸ್ಯೆ ಬಗೆಹರಿದ ಏನು?
ಈಗ ಅದು ಏನು ಯಾರು ತಮಗೆ ಮಾಹಿತಿ ಕೊಟ್ಟಿದ್ದಾರಲ್ಲ ಅದು ತಪ್ಪು. ಅದನ್ನು ನಿಮಗೆ ಸ್ಪಷ್ಟಪಡಿಸ್ತೇನೆ, ಹೇಳ್ತೀನಿ ನಾ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ.
ಎಷ್ಟು ಸ್ಯಾಲ್ರಿ ಸೇಮ್ ಬರ್ತಿತ್ತು?
ಏನು ಗೆಸ್ಟ್ ಫ್ಯಾಕಲ್ಟಿ ಮೊದಲು
ಅನುದಾನ ಕ್ರೋಢೀಕರಣ ಹೆಂಗಾಗ್ತದೆ, ಎಷ್ಟು ಬರ್ತಾ ಇದೆ?
ಇಲ್ಲ, ಅನುದಾನ ತಾವು ಕೇಳೋದು ಕರೆಕ್ಟಾಗಿದೆ. ಸರ್ಕಾರದಿಂದ ಅನುದಾನ ಅಂತಂದರೆ ಡೆವಲಪ್ಮೆಂಟ್ಸ್ಗೆ ಇವತ್ತಿಗೂ ಬಂದಿಲ್ಲ, ಬರಬಹುದು ಅಂತಂದು ನಾವು ಒಂದು ಆಶೆಯಲ್ಲಿ ಇದ್ದೇವೆ. ಮತ್ತು ಸಂಬಳದ ಏನಿದೆ ಅಲ್ಲ, ವೈಸ್ ಚಾನ್ಸಲರ್ದು, ರಿಜಿಸ್ಟರ್, ಪರ್ಮನೆಂಟ್ ಫ್ಯಾಕಲ್ಟಿ ಮೆಂಬರ್ಸ್ದು ಏನಪ್ಪ ಅಂದ್ರೆ UCMs ಸರ್ಕಾರದಿಂದ ಏನಪ್ಪ ಅಂದ್ರೆ ಅನುದಾನ ಅದು ಬರ್ತಾ ಇದೆ.
ಈಗ ಏನು ಬರ್ತಾ ಇಲ್ಲ?
ಡೆವಲಪ್ಮೆಂಟ್ ಪರ್ಪಸ್ಗೆ ಇವತ್ತಿಗೂ ಬರ್ತಾ ಇಲ್ಲ. ಈ ಸಲ ನಾವು KKRDBಗೆ ಎಲ್ಲ ಪ್ರಯತ್ನವನ್ನು ಮಾಡಿದೆವು. ತಾವು ಸಹಿತ ಪತ್ರಿಕೆಗಳಲ್ಲಿ ಓದಿರ್ಬೋದು. ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಈಶ್ವರ್ ಖಂಡ್ರೇಜಿ ಸಾಹೇಬರು ಏನಪ್ಪ ಅಂದ್ರೆ ಈ ಸಲ ಬೀದರ್ ವಿಶ್ವವಿದ್ಯಾಲಯಕ್ಕೆ ಒಂದು 20 ರಿಂದ 30 ಕೋಟಿ ಏನಪ್ಪ ಅಂದ್ರೆ ನಾವು ಕೊಡ್ತೇವೆ ಅಂತಂದು ಅವರು ವಾಗ್ದಾನ ಮಾಡಿದ್ದಾರೆ. ಅದರ ಜೊತೆಗೆ ನಾವು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆವು. ನಮ್ಮ ಇಂಟರ್ನಲ್ ಸೋರ್ಸ್ನಲ್ಲಿ ಬಿಲ್ಡಿಂಗ್ ಕಟ್ಕೊಳ್ಳಿ, 20 ಕೋಟಿಯಲ್ಲಿ ಬಿಲ್ಡಿಂಗ್ ಕಟ್ಕೊಳ್ಳೋಕೆ ಏನಪ್ಪ ಅಂದ್ರೆ ನಮಗೆ ಅನುಮತಿ ಕೊಡಿ ಅಂತ ತಂದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆವು. ಅದಕ್ಕೂ ಸಹಿತ ಏನಪ್ಪ ಅಂದ್ರೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಆಶ್ವಾಸನೆ ಕೊಟ್ಟಿದ್ದು ಅದನ್ನು ಅನುಮತಿಯನ್ನು ಕೊಡಿಸ್ತೇವೆ ಅಂತಂದು ಹೇಳಿದ್ದಾರೆ. ಸೊ ಇಷ್ಟರಲ್ಲೇ ಅದರ ಅನುಮತಿ, ಇದು ಬೇರೆ ಅದು ಬೇರೆ.
ಅದು ಬೇರೆ, ಇದು ಬೇರೆ ಸರ್. KKRDB ಅನುದಾನ ಬೇರೆ, ಅದು ಬೇರೆ.
ಎಷ್ಟು ಕೊಟ್ರಿ ಸರ್ ಪ್ರಪೋಸಲ್ ನೀವು?
ನಾವು 20 ಕೋಟಿ.
ಈಗ ನಿಮ್ಮದು ಭಾಳ ಲಾರ್ಜ್ ಕ್ಯಾಂಪಸ್ ಇದೆ, 322 ಎಕರೆ.
ಹೌದು.
ಅದೆಲ್ಲ ಸೇಫ್ ಗಾರ್ಡ್ ಮಾಡ್ಬೇಕು ಪ್ರಾಪರ್ಟಿ ಎಲ್ಲ.
ಹೌದು, ಎನ್ಕ್ರೋಚ್ ಆಗ್ತಾ ಇದೆ, ತಾವು ನೋಡಿರ್ಬೋದು.
ಅದಕ್ಕೆಲ್ಲ. ಹಾಂ ಹಾಂ.
ಸರ್ವೇರ್ DDLRಗೆ ನಾವು ಏನಪ್ಪ ಅಂದ್ರೆ ಲೆಟರ್ ಬರೆದಿದ್ದೆವು. Then ಏನಪ್ಪ ಅಂದ್ರೆ SP ಅವರಿಗೆ ಬರೆದಿದ್ದೆವು. ಅಲ್ಲಿ ಬರ್ತಕ್ಕಂಥ ಯಾವುದು ಪೊಲೀಸ್ ಸ್ಟೇಷನ್?
ದನ್ನೂರು.
ದಣ್ಣೂರು ಪೊಲೀಸ್ ಅವರಿಗೂ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದೆವು, ಈ ಥರ ಎನ್ಕ್ರೋಚ್ ಆಗ್ತಾ ಇದೆ, ಅದನ್ನು ಏನಪ್ಪ ಅಂದ್ರೆ ಖಾಲಿ ಮಾಡಿಸಿ ಅಂತಂದು. ಇನ್ನೂವರೆಗೆ ಏನಪ್ಪ ಅಂದ್ರೆ ಕ್ರಮ ಕೈಗೊಂಡಿಲ್ಲ. ಈಗ ನಾವು ಅದನ್ನು ಸೀರಿಯಸ್ ಆಗಿ ಎಲ್ಲ ಸಿಂಡಿಕೇಟ್ ಮೆಂಬರ್ಸು ನಾವೇನಪ್ಪ ಅಂದ್ರೆ ಏನು ಎನ್ಕ್ರೋಚ್ ಆಗಿದೆ ಬೌಂಡ್ರಿ ಲೈನು, ಈಗ ನಮ್ಮದು ಗುಲ್ಬರ್ಗಕ್ಕೆ ಹೋಗ್ತಾ ರೈಟ್ ಸೈಡ್ ಏನು ಲ್ಯಾಂಡ್ ಬರ್ತದಲ್ಲ, ಅಲ್ಲಿ 14 ಎಕರೆ ಬರ್ತದ.
ಅಪೋಸಿಟ್ ಸೈಡ್.
ಆಪೋಸಿಟ್ ಸೈಡು ಅಲ್ಲೊಂದು ಸ್ವಲ್ಪ ಇನ್ನೂ ಸರ್ವೆ ವರ್ಕ್ ಪೆಂಡಿಂಗ್ ಇದೆ. ಅಂದ್ರೆ ಕಂಪ್ಲೀಟ್ ಆಗಿದೆ, ಅವ್ರ ಬೌಂಡ್ರಿ ಲೈನ್ ನಮಗೆ ತೋರಿಸ್ಬೇಕಾಗಿದೆ. ಈಚೆ ಕಡೆ ಸೈಡ್ ಏನಪ್ಪ ಅಂದ್ರೆ ಫುಲ್ ಎಲ್ಲ ಇದು ಮಾಡಿದರೆ ನಾವೇನಪ್ಪ ಅಂದ್ರೆ ಫೆನ್ಸ್ ಹಾಕೋಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ.
ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿರ್ಬೋದು ಸರ್ ನಿಮ್ಮ ಪ್ರಕಾರ ಸುಮ್ಮನೆ?
ಆ?
ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿರ್ಬೋದು?
ಎನ್ಕ್ರೋಚ್ ನಾವು ಹೆಂಗೆ ಹೇಳೋಕ್ಕಾಗುತ್ತೆ ರೀ?
ಇಲ್ಲ ಇಲ್ಲ, ಅಂದರೆ ನಿಮ್ಮ ಅಂದಾಜು ಇರ್ಬೇಕಲ್ಲ ನಿಮಗೆ.
ಇಲ್ಲ, ಅಲ್ಲಿ ಸೈಡ್ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಅವ್ರು ಹಾಕೊಂಡಿದ್ದಾರೆ. ಹಂಗೆ ದಿನಾಲು ಸ್ವಲ್ಪ ಸ್ವಲ್ಪ ಆ ಕಡೆ ನಮ್ಮ ಕಡೆ ಬರ್ತಾ ಇದ್ದಾರೆ. ಸೊ ನಮಗೆ ಅವರು ಬೌಂಡ್ರಿ ಲೈನ್ ಹಾಕೊಟ್ರು ಅಂದರೆ ನಾವು ಪೊಲೀಸ್ ಸಪೋರ್ಟ್ ತೊಗೊಂಡು ಏನಪ್ಪ ನಾವು ಖಾಲಿ ಮಾಡಿಸೋಕೆ ಪ್ರಯತ್ನ.
ಬೌಂಡ್ರಿ ಲೈನ್ ನೀವು ಹಾಕೋಬೇಕಲ್ಲ ಸರ್, ಯಾರು ಹಾಕೊಡ್ಬೇಕು?
ಆ.
ಅವರು ಇದು ಲಿಂಗೈಕ್ಯ ಅದ್ರಿ ಸ್ವಂತ ಹೋರಾಟಗಾರರು. ಅವ್ರ ಮೊಮ್ಮಗ ನಾನು. ನಾವು ನಾಪುರ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತೀವಿ, ಸೆಂಟ್ರಲ್ ವಾಟರ್ ಕಮಿಷನ್ ಅಂತೇಳಿ. ಈಗ ರಾಣೆಬೆನ್ನೂರಾಗ ಮನೆ, ಅಣ್ಣ ಫ್ಯಾಮಿಲಿ ಅದ. ನಾನು ಇಲ್ಲಿ ಒಂದು 8 ವರ್ಷದಿಂದ ಇಲ್ಲೇ ಅದ ನಂದು.
ಸ್ವಾಮೀಜಿಗಳು. ನಾವು ಪ್ರತಿ ವೆಕೇಶನ್ ಹೋದಾಗ ಹೋಗಿ ಅಜ್ಜರಿಗೆ ಭೇಟಿಯಾಗಿ ಆಶೀರ್ವಾದ ತಗೊಂಡ್ ಬರ್ತೀವಿ. ಆಮೇಲೆ ನಾವು ಸಣ್ಣವರಿದ್ದಾಗಿಂದ ಮಠಕ್ಕೆ ಹೋಗೋದು, ಅಲ್ಲಿ ನಮ್ದು ಪಕ್ಷದ ಜೊತೆಗೆ ಹೋಗೋದು ಇದೆಲ್ಲ. ನಮ್ಮ ತಂದೆ ಬಂದ್ಬಿಟ್ಟು ನೇಕಾರರು. ನಾವೆಲ್ಲ ನೇಕಾರಿಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಓದಿಸಿ, ಆಮೇಲೆ ನಾವೆಲ್ಲ ಜಾಬ್ ಮಾಡ್ಕೊಂಡು ಇಂಡಿಯಾದಲ್ಲಿ ಒಂದು 10 ವರ್ಷ ಜಾಬ್ ಮಾಡಿದೆ ಸ್ಟೀಲ್ ಪ್ಲಾಂಟಲ್ಲಿ. ಆಮೇಲೆ ಇಲ್ಲಿ ಬಂದು 16 ವರ್ಷ ಆಯಿತು. ಇದು ಈ ಥರ ಯಾವುದಾದ್ರೂ ಕಾರ್ಯಕ್ರಮ ಏನಿದ್ರೆ ಅಟೆಂಡ್ ಮಾಡ್ತೀವಿ. ಆಮೇಲೆ ನಮ್ದು ಕಾಯಕದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ನಮ್ಮ ದುಬೈದಲ್ಲಿ ನಾವು 5 ದಿವಸಗಳ ಕಾಲ ಈ ಒಂದು ವಿಶ್ವಶಾಂತಿ ಬಸವ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ದುಬೈದಲ್ಲಿ ನಾವು ಎಲ್ಲ ಕಡೆಗೂ ಕೂಡ ಬಸವಣ್ಣ ತತ್ವವನ್ನು ಪ್ರಚಾರ ಮಾಡುವ ಉದ್ದೇಶದಿಂದ 5 ದಿವಸಗಳ ಕಾಲ ಈ ಶಾಂತಿ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು 14ನೇ ತಾರೀಕು ಭಾನುವಾರ, ಅಂದರೆ ಸಂಡೇ ದಿನ ದುಬೈಯಲ್ಲಿ ನಾವು ಒಂದು ದೊಡ್ಡ ಹೋಟೆಲ್ನಲ್ಲಿ ಸಮ್ಮೇಳನವನ್ನು ಇಟ್ಕೊಂಡಿದ್ದೀವಿ. ಸ್ಥಳೀಯರು ಮತ್ತು ದುಬೈನಲ್ಲಿರ್ತಕ್ಕಂತಹ ಕನ್ನಡಿಗರು, ಬಸವ ಭಕ್ತರು ಕೂಡ ಇದರಲ್ಲಿ ಸಾಕಷ್ಟು ಜನ ಭಾಗವಹಿಸಿದ್ದಾರೆ. ನಮ್ಮ ಜೊತೆಯಲ್ಲಿ 40 ಜನ ಇಂಡಿಯಾದಿಂದ ನಾವು ಬಂದಿದ್ದೀವಿ. ಇದು ಅಂತಾರಾಷ್ಟ್ರೀಯ ಮಟ್ಟದ ಬಸವ ತತ್ವ ಸಮ್ಮೇಳನ ಇವತ್ತಿನ ದಿವಸ ನಡೀತಾ ಇದೆ. ನಮ್ಮ ಉದ್ದೇಶ ಏನಂದ್ರೆ, ಬಸವ ತತ್ವವನ್ನು ನಾವು ಜಗತ್ತಿನಾದ್ಯಂತ ಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಾವೆಲ್ಲರೂ ಕೂಡಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಿದ್ದೀವಿ, ಸಾಮೂಹಿಕ ಪ್ರಾರ್ಥನೆ ಮಾಡಿದ್ದೀವಿ, ಮಾಸ್ ಪ್ರೇಯರ್ ಮಾಡಿದ್ದೀವಿ. ಯಾಕಂದರೆ ಇದು ಮಾಡೋ ಉದ್ದೇಶ ಏನು ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನಗಳಂದರೆ, ನಮಗಿಂತಲೂ ಹಿಂದೆ ಹುಟ್ಟಿರ್ತಕ್ಕಂತಹ ಗುರುನಾನಕರಿಂದ ಹುಟ್ಟಿರ್ತಕ್ಕಂತಹ ಸಿಖ್ ಧರ್ಮ ಆಗಿರ್ಬೋದು, ಅಥವಾ ಬೇರೆ ಬೇರೆ ಪಂಥಗಳಾಗಿರ್ಬೋದು, ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮಗಳಾಗಿರ್ಬೋದು, ಇವೆಲ್ಲವೂ ಇವತ್ತು ಜಾಗತಿಕ ಮಟ್ಟದಲ್ಲಿ ಬೆಳೆದು ಕೋಟಿ ಕೋಟಿ ಜನ ಅನುಯಾಯಿಗಳಾಗಿದ್ದಾರೆ. ಆದರೆ ವಿಶ್ವ ಸಂದೇಶವನ್ನು ಕೊಟ್ಟಿರ್ತಕ್ಕಂತಹ, ವಿಶ್ವಮಾನ್ಯ ತತ್ವಗಳನ್ನು ಕೊಟ್ಟಿರ್ತಕ್ಕಂತಹ ಯೂನಿವರ್ಸಲ್ ಬ್ರದರ್ಹುಡ್ ಅಂದರೆ ವಿಶ್ವ ಭ್ರಾತೃತ್ವ ಸಂದೇಶ ಸಾರ್ತಕ್ಕಂತಹ ಸಮಾನತೆಯ ತತ್ವಗಳನ್ನು ಕೊಟ್ಟಂತಹ ಗುರು ಬಸವಣ್ಣರ ತತ್ವಗಳನ್ನು ಜಗತ್ತಿನಾದ್ಯಂತ ಎಲ್ಲ ಕಡೆ ಪ್ರಚಾರ ಮಾಡಬೇಕು ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಮಟ್ಟದ ಬಸವ ತತ್ವ ಸಮ್ಮೇಳನಗಳನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ದುಬೈನಲ್ಲಿ ನಮಗೆಲ್ಲ ಸಹಕಾರ ಮಾಡಿರ್ತಕ್ಕಂಥ ಶರಣರಿಗೂ, ನಮ್ಮ ಜೊತೆಯಲ್ಲಿ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಎಲ್ಲ ಶರಣೆಯರಿಗೂ ಕೂಡ ನಾವು ಶುಭವನ್ನು ಹಾರೈಸ್ತಾ ಇದ್ದೇವೆ. ಎಲ್ಲರಿಗೂ ಶರಣ.
ಸನ್ನುತಾಂಗನೆ ನಿನ್ನ ನೆನೆಯಿದು ಬಾಳಿದಮೃತ ಸೋನೆಯೋ, ಬಾಳಿದಮೃತ ಸೋನೆಯೋ, ನೀನು ಆಡಿಪ ಬೊಂಬೆ ನಾನು ಮಿಡಿಸಿ ನುಡಿಯುವ ವೀಣೆಯೋ, ನೀನು ಓಡಿಸಿ ಉಣಸಿ ಸಲಹಲು ಎನ್ನ ಬಾಳಲು ಜೈಕೃತಿ, ಎನ್ನ ಬಾಳಲು ಜೈಕೃತಿ. ಮಂತ್ರ ಪುರುಷನೇ ಶಾಂತಿ ಚಂದ್ರನೇ ದುರಿತ ತಿಮಿರಕ್ಕೆ ಬಾನುವೆ, ಕೀರ್ತಿಸುವೆ ನನ್ನ ವರತ ನೀನನು.
ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಮಹಾದೇವ್.
ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋं की ಜೈ.
ನಿಮಗೆಲ್ಲ ಅನ್ಸಿರ್ಬೋದು, ನಾವು ಕಳೆದ 2 ತಿಂಗಳಿಂದ ನಾವು ನಾಗನಾಥ್ ಪಾಟೀಲ್ ಅವರು, ನಮ್ಮ ಜಗನ್ನಾಥಪ್ಪ ಅವರು ಸ್ಥಿತಿ ಒಳಗಿದ್ದರೆ ನೀವೆಲ್ಲರೇನು ಸಾಮಾನ್ಯರಲ್ಲ. ಇಷ್ಟು ಮಂದಿ ಅಂತಾರಾಷ್ಟ್ರೀಯ ಮಟ್ಟದಾಗ ಬಂದಿರ ಅಂದ್ರೆ ದುಬೈ ತನಕ ಬರೋ ಶಕ್ತಿ ಯಾರಿಗೂ ಆಗಲ್ಲ. ಯಾಕಂದ್ರೆ ಮೊದಲು ಇಂಟರ್ನ್ಯಾಷನಲ್ ಕಾರ್ಯಕ್ರಮಗಳು ಮತ್ತು ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಕಾರ್ಯಕ್ರಮಗಳು ಭಾಳ ಸಣ್ಣ ಇರ್ತಾವೆ. ಎಲೆಕ್ಷನ್ ಪ್ರಚಾರದಾಗ ಸಾವಿರಾರು ಜನರಿಗೆ ಲಾರಿ ತುಂಬಿಕೊಂಡು ಜನ ಕರ್ಕೊಂಡು ಬೇರೆ, ರಾಷ್ಟ್ರಪತಿಗಳು
ಅವರು ಈಗ ಬರತ್ತಾರ ಅಂತಂದು ಲಾಸ್ಟ್ ಟೈಮ್ ಅಂತ ಹೆಚ್ಚು ಕಮ್ಮಿ ಹೋದ ಸರಿ ಬರೋದಿತ್ತು, ಪೋಸ್ಟ್ಪೋನ್ ಆಯ್ತು ಅನ್ಸುತ್ತೆ ಮೋಸ್ಟ್ಲಿ. ಹೋದ ತಿಂಗಳು ಬರೋದಾಗಿತ್ತು. ಅವಾಗ ಹೇಳಿದ್ರು ಅವರು ಹಿಂಗೆ ಬರ್ತಾರ ಅವ್ರಿಗೆಲ್ಲ ಇದು ಮಾಡತ್ತಂದು. ಅವಾಗ ಪೋಸ್ಟ್ಪೋನ್ ಆಯ್ತು ಅಂತ ಹೇಳ್ದ ಅವ್ರು ಕಾಂಟ್ಯಾಕ್ಟ್ ಆಗಿದ್ದೆ ಅವ್ರು ಕೂಡ. ಆಮೇಲೆ ಮತ್ತೀಗ ಅದು 14ನೇ ತಾರೀಕು ಬರೋರು ಅದಾರ ಈಗ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಅಲ್ಲಿಂದ ಸ್ವಲ್ಪ ಬಿಟ್ಟು ಹೊಡ್ಕೊಂಡು ಬಂದೆ.
ಆಮೇಲೆ
ಈ ಸ್ವಾಮೀಜಿಯವರು ನಮ್ಮದಷ್ಟೇ ಹೇಳ್ತಾ ಇದ್ದಾರೆ, ನಾವು 20 ಮಂದಿ ನಾವೇ ಬಂದವರು ಇದೇನ ಅಂತ ಹಾಗೆ ತಿಳ್ಕೊಬಾರ್ದು. ಇದು ಐತಿಹಾಸಿಕ ದಾಖಲೆ ಆಗ್ತದೆ ಇಂಥ ಒಂದು ಕಾರ್ಯಕ್ರಮ.
ಸಂಜ್ಞನೋ
ಪ್ರಣವ ಪ್ರಕೃತಿ ಸಂಜ್ಞನು
ಪ್ರಣವ ಷಡಂಗ ಸಮರಸ
ಪ್ರಣವ ಷಡಂಗ ಸಮರಸ
ನಮಲಿಂಗ ದೇವರು
ನಮಲಿಂಗ ದೇವರು
ಇವನಾರವ ಇವನಾರವ ರಕ್ಷಕವರಲೋಲಂ
ಬಸವಂ ಶರಣಾಗತ ರಕ್ಷಕವರಲೋಲಂ
ಬಸವಂ ಜನ್ಮ ಕುಠಾರಂ
ಬಸವಂ ಜನ್ಮ ಕುಠಾರಂ
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನೋ ಪ್ರಣವ ಸ್ವರೂಪನೋ.
ವಿಶ್ವಶಾಂತಿ ಯಾತ್ರೆಗೆ, ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನಕ್ಕೆ, ದುಬೈ ಬಸವ ತತ್ವ ಸಮ್ಮೇಳನಕ್ಕೆ, ಭಾರತ ದೇಶ ಜೈ ಬಸವೇಶ, ಜೈ ಬಸವೇಶ, ಜೈ ಬಸವೇಶ. ಬಸವದಳದ ವ್ಯಕ್ತಿ, ಬಸವದಳದ ವ್ಯಕ್ತಿ, ಜೈ ಗುರು ಬಸವೇಶ, ಹರ ಹರ ಮಹಾ.
ವಿಶ್ವವೆಲ್ಲವೂ ನನ್ನಯ ಎಂದೇ,
ವಿಶ್ವವು ಬರುವುದು ನನ್ನಯ ಹಿಂದೆ, ಬಸವನ ಬೆಳಕೆ
ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ವಿಶ್ವವೆಲ್ಲ ಸುತ್ತಾಡಿ ಬಂದೆ. ಜೈ ಗುರು.
ಎಷ್ಟು ಮಾಡಬೇಕು ಮಾಡ್ತೀವಿ ನಾವು, ನೀವೆಲ್ಲರೂ ಕೂಡಿ ಮಾಡೋಣ. ಅದಕ್ಕಾಗಿ ಈ ಇವತ್ತು ನೇಪಾಳದಲ್ಲಿ ಮೊದಲನೇ ಸಮ್ಮೇಳನ ಮಾಡಿದ್ದೀವಿ, ಭೂತಾನ್ದೊಳಗೆ, ಶ್ರೀಲಂಕಾದೊಳಗಾಗಿದೆ, ಸೌತ್ ಆಫ್ರಿಕಾದಾಗ ನಮ್ಮ ನಾಗನಾಥ್ ಪಾಟೀಲ್ ಅವರು ಹೇಳಿದಂಗೆ ಮಹಾತ್ಮ ಗಾಂಧೀಜಿಯವರ ಮೊಮ್ಮಗಳು ಇಲಾ ಗಾಂಧಿಯವರ ಅಧ್ಯಕ್ಷತೆಯೊಳಗೆ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಸಾಮಾನ್ಯ ಅಲ್ಲ, ಮಹಾತ್ಮ ಗಾಂಧೀಜಿಯವರ ಮೊಮ್ಮಗಳು ಅವ್ರು ಏನಲ್ಲಿ ಹೋರಾಟ ಮಾಡಿದ್ರು. ಮಹಾತ್ಮ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಪ್ರಾರಂಭ ಮಾಡೋಕ್ಕಿಂತ ಮೊದಲ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ದೇ ಸೌತ್ ಆಫ್ರಿಕಾ. ನೆಲ್ಸನ್ ಮಂಡೇಲಾನಂತ ಶಿಷ್ಯ ಸಿಕ್ಕರು ಅವರು ಅವರಿಗೆ. ಗಾಂಧೀಜಿಯವರ ಶಿಷ್ಯ ನೆಲ್ಸನ್ ಮಂಡೇಲಾ ಹೆಮ್ಮೆಯಿಂದ ಹೇಳ್ತಾರ, ನಾನು ಕರಿಯರಿಗೋಸ್ಕರ ಹೋರಾಟ ಮಾಡಿದ್ದು ನೆಲ್ಸನ್ ಮಂಡೇಲಾ ಅವರು. ಗಾಂಧೀಜಿಯವರಿಂದ ಪ್ರೇರೇಪಿತರಾದ್ರು. ಅವ್ರು ಇನ್ನೂ ಗಾಂಧೀಜಿಯವ್ರ ಟೈ ಕಟ್ತಿದ್ರು, ಪ್ಯಾಂಟ್ ಶರ್ಟ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ರು, ವಕಾಲತ್ ಪ್ರಾಕ್ಟೀಸ್ ಮಾಡ್ತಿದ್ರು. ಏನೇನು ವಕಾಲತ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಗಾಂಧೀಜಿಯವರು. ಮಾಡ್ಬೇಕಾದ್ರೆ ಅಲ್ಲಿ ಬ್ರಿಟಿಷ್ ಥ್ರೋಂಡೆ ಅಂತ ಹೇಳಿದ್ರಲ್ಲ ಪಾಟೀಲ್, ಥ್ರೋಂಡೆ ಅಂದ್ರೆ ಬ್ರಿಟಿಷರು ಏನ್ ಮಾಡ್ತಾರಂದ್ರ, ಗಾಂಧೀಜಿನ ಮಹಾತ್ಮ ಗಾಂಧೀಜಿ ಆಗಿರ್ಲಿಲ್ಲ, ಮೋಹನ್ ಚಂದ್ ಕರಮ್ಚಂದ್ ಗಾಂಧಿ ಇದ್ರು. ಅವ್ರಿಗೆ ಕೈಕಾಲು ಹಿಡಿದು ಟ್ರೈನ್ದಾಗಿಂದ ಹೊರಗೆ ಎಸಿತಾರೆ. ಥ್ರೋಂಡೆ ಅಂದ್ರೆ ಹೊರಗೆ ಅವರು ಹೆಸರು ಬಿಟ್ಟರು ಪೀಟರ್ ಮಾರಿಸ್ಬರ್ಗ್ ರೈಲ್ವೆ ಸ್ಟೇಷನ್. ಅವ್ರು ಏನ್ ಮಾಡ್ತಾರೆ, ಅಲ್ಲಿಂದ ಸತ್ಯಾಗ್ರಹ ಶುರು ಮಾಡಿದ್ರು ಬಿಳಿಯರ ವಿರುದ್ಧ, ಬ್ರಿಟಿಷರ ವಿರುದ್ಧ ಹೋರಾಟ ಶುರು ಮಾಡಿದ್ರು. ಅದನ್ನು ಅರಸೊತ್ತಿಗೆನೇ ಇತ್ತಲ್ಲಿ, ಬಿಳಿಯರೇ ರಾಜರಿದ್ರು. ಈಗ ಇಲ್ಲಿ ಹೆಂಗ್ ರಾಜರಿರ್ತಾರ ಹಂಗ ಅಲ್ಲಿ ರಾಜರಿದ್ರು. ಅದು ಡೆಮಾಕ್ರಸಿ ಇರ್ಲಿಲ್ಲ ಸೌತ್ ಆಫ್ರಿಕಾ. ಗಾಂಧೀಜಿಯವರು ಯಾವಾಗ ಸತ್ಯಾಗ್ರಹ ಶುರು ಮಾಡಿದ್ರು, ನನ್ನ ಕರಿಯರು ಬಿಳಿಯರು ಅಂತೇಳಿ. ನಮ್ಮಲ್ಲಿ ಈಗ ದಲಿತರು, ಅಸ್ಪೃಶ್ಯರು, ಬ್ರಾಹ್ಮಣರು, ಕ್ಷತ್ರಿಯರು, ಈ ಜಾತಿ ಆ ಜಾತಿಯಲ್ಲಿ ಎರಡೇ, ಒಂದು ಬಿಳಿಯರು ಒಂದು ಕರಿಯರು, ಹೌದಲ್ರಿ? ಅಮೇರಿಕಾದಲ್ಲೇನೆ ಕರಿಯರ್ ಅಧ್ಯಕ್ಷ ಆಗ್ಬೇಕಾದ್ರೆ ಎಷ್ಟು ವರ್ಷ ಬೇಕಾಯ್ತು? ಬರಾಕ್ ಒಬಾಮಾ ಅಧ್ಯಕ್ಷ ಆಗ್ಬೇಕಾದ್ರೆ ಎಷ್ಟು ವರ್ಷ ಬೇಕಾಯ್ತು? ಬಿಳಿಯರ ಅಧಿಕಾರ ಬಿಡ್ಲಿಲ್ಲ. ಹಂಗೆ ನಮ್ಮಲ್ಲಿ ಬೇರೆಯವರು ಇದ್ದವರು ಬಸವಣ್ಣ ತತ್ವಗಳ ಪ್ರಚಾರ ಆಗ್ಲಿಕ್ಕೆ ಬಿಡಲ್ಲ. ಟಿವಿ ಮಾಧ್ಯಮಗಳು ಅವ್ರ ಕೈಯಾಗ, ಪತ್ರಿಕೆ ಮಾಧ್ಯಮ ಅವ್ರ ಕೈಯಾಗ, ಬಂಡವಾಳಶಾಹಿಗಳು ಅವರು, ಅವ್ರು ಬೇಕಾದ್ರೆ ದೊಡ್ಡ ದೊಡ್ಡ ಮಂತ್ರಿಗಳು ಕಟ್ತಾರೆ. ಬಸವಣ್ಣ ತತ್ವ ಪ್ರಚಾರ ಮಾಡ್ಬೇಕಂದಾಗ ನೆಗೆಟಿವ್ ಶುರು ಆಗ್ತಾವ. ಯಾಕಂದ್ರೆ ಸಮಾನತೆ ಬರ್ತದ. ಬಸವಣ್ಣ ಲಿಂಗಾಯತ ಧರ್ಮ ಅಂದ್ರೆ ಸಮಾನತೆ ಧರ್ಮ, ಜಾತ್ಯತೀತ ಧರ್ಮ ಏನ್ರಿ? ಇದು ಸೆಕ್ಯುಲರ್ ರಿಲಿಜನ್, ಇದು ಸೆಕ್ಯುಲರ್ ಸ್ಟೇಟ್, ನಮ್ದು ಸೆಕ್ಯುಲರ್ ರಿಲಿಜನ್. ಅದಕ್ಕಾಗಿ ಇಲ್ಲಿ ಅನೇಕ ಅಡಚಣೆಗಳು, ಅಡೆತಡೆಗಳು ಬರ್ತಾವ. ಗಾಂಧೀಜಿಯವರು ಎಲ್ಲಿ ಸತ್ಯಾಗ್ರಹ ಶುರು ಮಾಡಿದ್ರು ಆ ಜಾಗಕ್ಕೆ ಬರ್ತ್ ಪ್ಲೇಸ್ ಆಫ್ ಸತ್ಯಾಗ್ರಹ ಅಂತೇಳಿ ಒಂದು ಸ್ಮಾರಕ ಮಾಡ್ಯಾರ ಪೀಟರ್ ಮಾರಿಸ್ಬರ್ಗ್ ರೈಲ್ವೆ ಸ್ಟೇಷನ್. ಆ ಸ್ಟೇಷನ್ ಒಳಗ ನಾವು ನಾಗನಾಥ್ ಪಾಟೀಲ್ರು, ಬೀದರ್ದಲ್ಲಿ ಅನೇಕ ಜನ ಶರಣರಿದ್ರು. ಅವತ್ತಿನ ದಿವಸ 105, 510 ದೇಶದ ಗಾಂಧಿ ಶಿಷ್ಯರು, ಗಾಂಧಿವಾದಿಗಳು ಬಂದಿದ್ರು. ಆ ರೈಲ್ವೆ ಸ್ಟೇಷನ್ ಕಾರ್ಯಕ್ರಮ ಇದೆ. ಥ್ರೋನ್ ಡೇ ಅಂತ ಜೂನ್ 7 ಕರೀತಾರಲ್ಲ, ಗಾಂಧೀಜಿಯವರಿಗೆ ರೈಲ್ವೆ ಹೊರಗೆ ಎಸೆದಿರ್ತಕ್ಕಂಥ ದಿನ. ಅದನ್ನೇ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಥ್ರೋನ್ ಡೇ ಅಂತ ಹೇಳಿ ಆಚರಣೆ ಮಾಡ್ತಾರೆ. 105 ದೇಶದ ಪ್ರತಿನಿಧಿಗಳು ಬಂದಿದ್ರು. ಅವತ್ತು ಸ್ಟೇಜ್ ಮೇಲೆ ನಮಗೆ ಮಾತಾಡಕ್ ಕೊಟ್ರು ಗಾಂಧೀಜಿಯವ್ರ ಬಗ್ಗೆ, ಬಸವಣ್ಣ ಬಗ್ಗೆ. ಬಹಳ ಖುಷಿ ಆಯ್ತು ನಮ್ಗೆ. 100 ದೇಶದ ಜನರಿಗೆ ನಾವು ಒಂದೇ ವೇದಿಕೆ ಮೇಲೆ ಪ್ರಚಾರ ಮಾಡಿದೇವಲ್ಲ, ನಾವು ಸೌತ್ ಆಫ್ರಿಕಾ ಬಂದು ಸಾರ್ಥಕ ಆಯ್ತು ಅಂತ ಅನ್ಕೊಂಡೆ ನಾನು. ಯಾಕಂದ್ರೆ 100 ದೇಶಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ಆಯುಷ್ಯ ಸಾಕಾಗಲ್ಲ ಏನ್ರಿ. ಈಗಿನ 6 ವರ್ಷ ಆಯ್ತು, 6 ದೇಶಗಳಿಗೆ ಹೋಗಿದ್ವಿ. 100 ದೇಶಕ್ಕೆ ಅಲ್ಲಿ ಸೌತ್ ಆಫ್ರಿಕಾದಾಗ ಅಲ್ಲೇ ಪ್ರಚಾರ ಮಾಡಿದ್ವಿ ಅಂದಾಗ ಅದು ಗುರು ಬಸವಣ್ಣವ್ರು ಮಾಡಿಸ್ಕೋತಾರೆ, ಯಾರ ಕೈಲಿ ಮಾಡಿಸ್ಕೋಬೇಕು ಮಾಡಿಸ್ಕೋತಾರೆ. ಅದು ಬಹಳ ಸಂತೋಷ ಆಯ್ತು ಅವತ್ತಿನ ದಿವಸ. 120 ದೇಶ, 105 ದೇಶಗಳಿಗೆ ಪ್ರಚಾರ ಮಾಡಿರ್ತಕ್ಕಂಥ ಒಂದು ಹೆಮ್ಮೆ ನಮಗನಿಸ್ತದೆ. ಆ ರೀತಿಯಲ್ಲಿ ಮಾರಿಷಸ್ ಕೂಡ ಕಳೆದ ಸಲ 5ನೇ ಸಮ್ಮೇಳನ ಮಾಡಿದೀವಿ. ಈಗ ಅದು ಈ ಬಾರಿ ದಕ್ಷಿಣ ಇಲ್ಲಿ ಒಂದು ದುಬೈದೊಳಗೆ ಮಾಡ್ಬೇಕಂತ ಹೇಳಿ ನಮಗೆ ಸಂಕಲ್ಪ ಇತ್ತು. ನಮ್ಮ ನಾಗನಾಥ್ ಪಾಟೀಲ್ ಅವರು ಮತ್ತು ನಮ್ಮ ಶರಣರು ಜಗನ್ನಾಥಪ್ಪ ಅವರು, ಜಗನ್ನಾಥ್ ಪ್ರಿಂಟಿಂಗ್ ಪ್ರೆಸ್ ಅಂದ್ರೆ ಹೈದರಾಬಾದ್ ಬಹಳ ಫೇಮಸ್ ಅದ. ಜಗನ್ನಾಥ್ ಅವರು, ನಾಗನಾಥ್ ಇಬ್ಬರು ನಾಥ್ ಅವರ ನಾಥರನ್ನು ಒಡೆಯರು ಅವರಿಗೆ ಮೊದಲೇ 4 ದಿವಸ ಮೊದಲೇ ಬಂದಾರೆ. ಅವರಿಬ್ಬರು ಬಂದು ಇಲ್ಲಿ ತಯಾರಿ ಮಾಡಿದ್ದಾರೆ. ನಿಮಗೆಲ್ಲ ಸಂಪರ್ಕ ನಾನು ಅಲ್ಲೇ ಇದ್ಕೊಂಡು ಮಾಡಿದ್ದೇನೆ. ಅವರು ಕೂಡ ಅನೇಕ ಜನರಿಗೆ ಫೋನ್ ಮಾಡಿದ್ದಾರೆ. ಬೆಳಗ್ಗೆಯಿಂದ ಮಳೆ ಒಂದು ಶುರುವಾಗಿದೆ. ಜನರಿಗೆ ಬರ್ಲಿಕ್ಕೆ ಸ್ವಲ್ಪ ಬೈಕ್ ಮೇಲೆ ಬರೋರಿಗೆ, ಮೆಟ್ರೋ ಬರಬೇಕಾದ್ರು ಮಳೆಯೊಳಗೆ ಬರೋದು ಕಷ್ಟ ಆಗ್ತದೆ. ದುಬೈ ಇದು ಬಹಳ ಈ ಬಿಸಿ ಇದು ಕಂಟ್ರಿ ಇದು.
ರಕ್ಷಕವರಲೋಲಂ.
ಬಸವಂ ಶರಣಾಗತ ರಕ್ಷಕವರಲೋಲಂ.
ಬಸವಂ ಜನ್ಮಕುಠಾರಂ.
ಬಸವಂ ಜನ್ಮಕುಠಾರಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನೋ ಪ್ರಣವಸ್ವರೂಪನೋ.
ಅವರು ಇದು ಲಿಂಗೈಕ್ಯ ಅದ್ರಿ. ಸ್ವಂತ ಹೋರಾಟಗಾರರ ಅವ್ರ ಮೊಮ್ಮಗ ನಾನು. ನಾವು ನಾಪುರ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತೀವಿ, ಸೆಂಟ್ರಲ್ ವಾಟರ್ ಕಮಿಷನ್ ಅಂತೇಳಿ. ಈಗ ರಾಣೆಬೆನ್ನೂರಾಗ ಮನೆ, ಅಣ್ಣ ಫ್ಯಾಮಿಲಿ ಅದ. ನಾನು ಇಲ್ಲಿ ಒಂದು 8 ವರ್ಷದಿಂದ ಇಲ್ಲೇ ಅದ. ನಂದು
ಸ್ವಾಮೀಜಿಗಳು. ನಾವು ಪ್ರತಿ ವೆಕೇಶನ್ ಹೋದಾಗ ಹೋಗಿ ಅಜ್ಜವ್ರಿಗೆ ಮೀಟಾಗಿ ಆಶೀರ್ವಾದ ತಗೊಂಡ್ಬರ್ತೀವಿ. ಆಮೇಲೆ ನಾವು ಸಣ್ಣವರಿದ್ದಾಗಿಂದ ಮಠಕ್ಕೆ ಹೋಗೋದು, ಅಲ್ಲಿ ನಮ್ದು ಪಕ್ಷದ ಜೊತೆಗೆ ಹೋಗೋದು ಎಲ್ಲ. ನಮ್ಮ ತಂದೆ ಬಂದ್ಬಿಟ್ಟು ನೇಕಾರರು. ನಾವೆಲ್ಲ ನೇಕಾರಿಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಓದಿಸಿ, ಆಮೇಲೆ ನಾವೆಲ್ಲ ಜಾಬ್ ಮಾಡ್ಕೊಂಡು ಇಂಡಿಯಾದಲ್ಲಿ ಒಂದು 10 ವರ್ಷ ಜಾಬ್ ಮಾಡಿದೆ ಸ್ಟೀಲ್ ಪ್ಲಾಂಟಲ್ಲಿ. ಆಮೇಲೆ ಇಲ್ಲಿ ಬಂದು ಒಂದು 16 ವರ್ಷ ಆಯಿತು. ಇದು ಈ ಥರ ಯಾವುದಾದ್ರೂ ಕಾರ್ಯಕ್ರಮ ಏನಿದ್ರೆ ಅಟೆಂಡ್ ಮಾಡ್ತೀವಿ. ಆಮೇಲೆ ನಿಮ್ದು ಕಾಯಕದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ಶರಣ ಸಂತೋ ಕಿ ಜೈ. ಶರಣು ಶರಣಾರ್ಥಿ. International Basava conference.
ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಅಷ್ಟೇ. ವೇದಿಕೆ ಮೇಲೆ ನಾಲ್ಕು ಜನ ಇರ್ತಾರೆ, ಮುಂದೆ 20 ಜನ ಇರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಪ್ರಶಸ್ತಿ.